ಅಯ್ಯಯ್ಯ, ಇದೇನು ಈಟತ್ನ್ಯಾಗ ಇಲ್ಯಾರು ನಿಂತ್ಕೊಂಡಾರ? ಹಾಂ, ಈಗ ಯಾವ ಬಸ್ ಬರ್ತಾವು ಇಲ್ಲಿ ಏಳುವರೆ ಮ್ಯಾಗ? ಈ ಸರ್ಕಲಿಗೆ ಬಸ್ಸ ಬರೋದಿಲ್ಲ. ನಾ ಸುಮ್ಮನೆ ಹೋಗ್ಬಿಡ್ತೀನಿ ಬಿಡಪ್ಪ.
ಅಣ್ಣ, ಅಣ್ಣ.
ಹೇಳಮ್ಮ, ಹೇಳು.
ಅಣ್ಣ, ನಾನು ಈ ಕಡೆ ಈ ಊರಿಗೆ ಹೋಗ್ಬೇಕು, ಸೋಮನಹಳ್ಳಿಗೆ. ಯಾವ ಬಸ್ ಬರಲ್ಲ ಅಣ್ಣ?
ಸೋಮನಹಳ್ಳಿಗೆ ಹೋಗ್ಬೇಕಮ್ಮ. ಈ ಟತ್ನಾಗ ಯಾವ ಬಸ್ ಬರಲ್ಲ ತಂಗಿ. ನೀನು ಮತ್ತೆ ಈಗ ಟಮ್ ಟಾಮ್ ಗಿಮ್ ಟಾಮ್ ಎಲ್ಲ 6 ಗಂಟೆ ಮ್ಯಾಗ ಯಾವ ಹೋಗಲ್ಲ. ನೀನು ಇಲ್ಲಿ ಸರ್ಕಲ್ಗೆ ನಿಂದ್ರಬಾರ್ದಿತ್ತು, ಯಾಕಂದ್ರೆ 6 ಗಂಟೆಗೆ ಇಳಿಸ್ ಪುಣ್ಯಾತ್ಮರ ಯಾರು ಬಸ್ನಾಗ ಹೇಳ್ತಾನಲ್ಲ, ಇಲ್ಲಿ ಯಾವ ಬರಲ್ಲಮ್ಮ ಇಳಿಬೇಡ ಅಂತಾನ. ಹೆಂಗೆ ಇಳಿದಮ್ಮ ನೀನು?
ಅದು ನಾನು ನಾನು ನಂಗೆ ಗೊತ್ತಾಗಿಲ್ಲ, ಇಳಿದು ಬಿಟ್ಟೆ. ಅಲ್ಲೊಂದು ಮನೆ ಕಾಣಿಸ್ತಿತ್ತಲ್ಲ, ಬಹುಶಃ ಆ ಮನೆಯವ್ರು ಅನ್ಕೊಂಡು ಇಳಿಸಿದ್ನೇನೋ ಬಸ್ನವನು, ಇಳಿಸ್ಬಿಟ್ಟ. ಆ ಮನೆ ಹತ್ರನೂ ಹೋಗಿ ಬಂದೆ, ಯಾರೂ ಇಲ್ಲ ಅಲ್ಲಿ.
ಇಲ್ಲಮ್ಮ, ಆ ಮನೆಗೆ ಯಾರು ಇರಂಗಿಲ್ಲ, ತೋಟದ ಮನೆ ಅದು. ಏನಾರ ರಾಶಿ ಮಾಡೋದಿದ್ರ, ಏನಾರ ಬೆಳಿ ಇದ್ರ, ಈ ಹಂಗೇನಾರ ಇದ್ರ ತೋಟದ ಮನೆಗೆ ಯಾರ ಇರ್ತಾರ, ಇಲ್ಲ ಅಂದ್ರೆ ಯಾರು ಇರಂಗಿಲ್ಲ. ಸೋಮನಹಳ್ಳಿಗೆ ಹೋಗ್ಬೇಕಾ? ಸೋಮನಹಳ್ಳಿಗೆ ಯಾವ ಬಸ್ ಇಲ್ಲ ಈಗ. ಒಂದು ಕೆಲಸ ಮಾಡ್ತೀಯ ತಂಗಿ, ನಮ್ಮೂರಿಗೆ ಬಂದ್ಬಿಡು. ಹಾಂ, ನಮ್ಮ ಮನೆಗೆ ಇವತ್ತೊಂದು ದಿನ ಇರು ಅಮ್ಮ. ನಿನಗೆ ಧೈರ್ಯ ಇದ್ರ ಬಾರವ, ಯಾಕಂದ್ರೆ ಇಟ್ಟತ್ನ್ಯಾಗ ಇಲ್ಲಿ ಕರಡಿ ಆಮೇಲೆ ಮತ್ತು ಚಿರುತಿನೂ ಓಡಾಡ್ತಾವು ಅಂತಾರ, ಅದಕ್ಕೆ ಹೇಳಕತ್ತೀನಿ. ಊರನಾರ ಏನು ಹಂಗೇನು ಮಾಡೋದಿಲ್ಲ, ಹೇಳಕ್ಕಾಗಲ್ಲ. ಮತ್ತು ಕುಡ್ದು ಅಡ್ಡಾಡೋರು ಭಾಳ ಮಂದಿ ಇಲ್ಲೇನು ಕುಡ್ದು ಅಡ್ಡಾಡೋರು ಬರುದಿಲ್ಲ. ಹಂಗೆ ನೋಡಿದ್ರ ನಾನು ಇಟ್ಟತ್ತನತ್ಲೆ ಮನೆ ಸೇರ್ತಿದ್ದೆ. ಇವತ್ತೊಂದಿಟ್ಟು ಲೇಟ್ ಆತ್ ನಂದು ಬೇರೆ ಊರಿಗೆ ಹೋಗ್ಬರತ್ಲಿಗೆ. ಮತ್ತು ಬರ್ತೀನಂದ್ರೆ ನಮ್ಮ ಮನೆಗೆ ಬಂದಿರು ತಂಗಿ. ಮುಂಚೆಲ್ಲ ನೀ ಎಲ್ಲಿಗಂತೆ ಅಲ್ಲಿ ಕಳಿಸ್ತೀನಿ ನಾನು ನಿನ್ನ.
ಹ್ಞೂ ಅಣ್ಣ, ಆಯ್ತು, ಸರಿ, ಬರ್ತೀನಿ.
ಸರಿ, ಬೆಳಗ್ಗೆ ಜಗ್ಗಿರ್ತಾವಮ್ಮ ಬಸ್. ನಮ್ಮೂರು ಬಸ್ ಸ್ಟ್ಯಾಂಡಿಂದ ನೀನು ಹತ್ತಿಸ್ತೀನಿ, ನೀ ಹೋಗ್ಬೋದು ಸೋಮನಹಳ್ಳಿಗೆ. ಹಾಂ.
ಆಯ್ತಣ್ಣ, ಭಾಳ ಉಪಕಾರ ಆಯ್ತಣ್ಣ. ನಂಗೂ ಈಗ ಏನ್ ಮಾಡ್ಬೇಕಂತ ಗೊತ್ತಾಗೋಲ್ದಾಗಿತ್ತು. Thanks ಅಣ್ಣ.
ಇರ್ಲಮ್ಮ, ಇರ್ಲಿ, ಪರವಾಗಿಲ್ಲ. ಬಾ, ಹತ್ ಬಾ. ಕೂತ್ಕೊಂಡೇನಮ್ಮ, ಬಿಡ್ಲಾ?
ಹ್ಞೂ ಅಣ್ಣ, ಬಿಡ್ರಣ್ಣ.
ಆದರೂ ಇಟ್ಟತ್ನ್ಯಾಗ ಇಲ್ಲಿ ಯಾರೂ ಬರಲ್ಲಮ್ಮ. ಇನ್ನೊಂದ್ಸರಿ ಏನಾರ ಈ ಕಡೆ ಬಂದಿ ಅಂದ್ರ ನೋಡಿ ಮಾಡಿ ಬಿಡವ. ಹೊತ್ತುಂಟತ್ಲಿಗೇನ ಬಿಟ್ಬಿಡ್ಬೇಕು, ಇಷ್ಟೊತ್ತೆಲ್ಲ ಮಾಡ್ಕೊಂಡ್ ಬಿಡಬಾರ್ದು. ಇವಾಗ ನಮ್ಮ ಮನೆಗೆ ಇರುವಂತೆ ಅಂತ. ಬಾ ಬಾ ಬಾ, ಹೋಗೋಣ. ಬಾರಮ್ಮ, ಒಳಗ್ ಬಾ. ಅಲ್ಲೇ ಯಾಕೆ ನಿಂತ್ಕೊಂಡಿ? ಒಳಗ್ ಬಾ. ಸವಿತಾ, ಸವಿತಾ.
ಓರಿ, ಬಂದೆ. ಯಾಕ ಭಾಳ ತಡ ಮಾಡಿದ್ರಲ್ಲ?
ಇಲ್ಲಿಲ್ಲ, ಅಲ್ಲಿ ಮತ್ತವರು ಉಣ್ಣಕಂತ ಕುಂತ್ವಲ್ಲ, ಹಂಗಾಗಿ ತಡ ಆತು.
ಅಯ್ಯೋ, ಊಟ ಆತ ನಿಮ್ದು?
ಹ್ಞೂ, ಏನು ಮಾಡಿದ್ರು ಬಿಡ್ಲಿಲ್ಲ ಅಂದಂಗ. ತಡಿ ಒಂದ್ ನಿಮಿಷ. ಬಾರಮ್ಮ ಒಳಗ, ಯಾಕೆ ಅಲ್ಲಿ ನಿಂತಿ? ಬಾ.
ರೀ, ಯಾ ಇವರು?
ಇಲ್ಲ, ಅಲ್ಲಿ ನಿಟ್ಟಾಲಿ ಕ್ರಾಸ್ ಹತ್ರ ನಿಂತಿದ್ರು. ನಾ ಬರಕತ್ತಿದ್ನೆಲ್ಲ, ನನ್ನ ನೋಡಿ ಕರೆದ್ರು, ಅಣ್ಣಾರ ಅಂತಂದು. ನಾನು ಏನ್ರಿ ಅಂದೆ. ಯಾವ್ರ ಬಸ್ ಬರ್ತಾವನ್ರಿ, ಹಿಂಗ ಸೋಮನಹಳ್ಳಿಗೆ ಹೋಗ್ಬೇಕು ಅಂದ್ರು.
ಅಯ್ಯೋ, ಇಟತ್ನಾಗ ಯಾವ ಬಸ್ ಬರ್ತಾವ್ರಿ ಅಲ್ಲಿ? ಚಲೋ ಮಾಡಿದ್ ಬಿಡ್ರಿ, ಅದಕ್ಕ ಮನೆ ಕರ್ಕೊಂಬಂದ್ರೇನ?
ಹ್ಞೂ, ಮತ್ತೀಗ ಸೋಮನಹಳ್ಳಿ ಅಂದ್ರೂ ದೂರ ಆಗುತ್ತೆ, 25 ಕಿಲೋಮೀಟರ್ ಹಂಗೆ ಒಳಗೆ ಹೋಗ್ಬೇಕು. ನನಗೆ ಆಗ್ಬೇಕಲ್ಲ ವಾಪಸ್ ನಾ ಬರತ್ಲೆ ಮತ್ತೆ ಇನ್ನು 12 ಆಗತ್ತ. ಅದಕ್ಕೆ ಬ್ಯಾಡ್ ತೆಗಿಯತ್ತಾಗ ಅಂತಂದು ಬಂದ್ ನಮ್ಮ ಮನೆಗೆ ಬಾರವ, ನಾಳೆ ಮುಂಜಾನೆ ಬಸ್ ಇರ್ತಾವು, ಬಸ್ ಹತ್ತಿಸ್ತೀವಿ, ನಮ್ಮ ಊರಾಗಿದ್ದ ಹೋಗಕ್ಕಂತೆ ಅಂತ ಅಂತ ಮತ್ತೆ ನಮ್ಮ ಮನೆಗೆ ಕರ್ಕೊಂಬಂದ್ ನೋಡು.
ಚಲೋ ಮಾಡ್ರಿ, ಚಲೋ ಮಾಡ್ರಿ, ಚಲೋ ಕೆಲಸ ಮಾಡ್ರಿ ಬಿಡ. ಸುಮಂಗ್ಲಿ, ಸುಮಂಗ್ಲಿ, ಬಾರವ್ವ, ಒಳ ಬಾ. ಏನಮ್ಮ ತಂಗಿ, ನಿನ್ನ ಹೆಸರು? ಜ್ಯೋತಿ ರೀ. ಹಾಂ, ಚಲೋ ಆತ್ ತಂಗಿ, ಬಾ ಬಾ, ಒಳ ಬಾ. ಅಲ್ಲ, ಯಾವ ಊರಿಗೆ ಹೊಂಟಿದ್ದೆ? ಸೋಮನಹಳ್ಳಿಯಿಂದ ಯಾವ ಊರಿಂದ ಬಂದೆವ?
ಏ, ಅದನ್ನ ಆಮೇಲೆ ಕೇಳುವಂತೆ ಅಂತ. ಮೊದ್ಲು ಮನೆಗೆ ಬಂದಾರ, ರಾತ್ರಿ ಹೊತ್ತು ಊಟ ಗೀಟದ ವ್ಯವಸ್ಥೆ ಮಾಡ್ರಿ, ಆಮೇಲೆ ಅದನ್ನೆಲ್ಲ ಕೇಳುವಂತೆ ಅಂತ. ಮುಂಜಾನೆ ಮುಂಜಾನೆ ನಾಷ್ಟ ಇಷ್ಟ ಮಾಡಿ ಕಳಿಸುವಂತ್ರಿ ಅಂತ.
ಅತ್ತೀರ, ಮುಸೈದಿಗತ್ತಿದ್ದೀನ್ರಿ, ಯಾಕೆ ಕರೆದ್ರಿ? ಅಯ್ಯ, ಇವ್ರು ಯಾರು ಮಾವರ? ಯಾರು ಇವರು? ಅದ ಹೇಳಕತ್ತೀನಿ, ಒಂದ್ ನಿಮಿಷ ಕೇಳು. ಅವರು ಬರ ಮುಂದಾಗ ಕ್ರಾಸ್ನ್ಯಾಗ, ನಿಟ್ಟಾಲಿ ಕ್ರಾಸ್ನ್ಯಾಗ ನಿಂತಿದ್ರಂತ. ನಿಮ್ಮ ಮಾವ ಮತ್ತು ಬಸ್ ಅದಾವನ್ರಿ ಅಂತ ನಿಮ್ಮ ಮಾವ ಕೇಳಿದ್ರಂತ. ಹಿಂಗೆ ಇಲ್ಲ, ಈಗ ಯಾವ ಬರಲ್ಲ, ನಮ್ಮ ಊರಾಗಿದ್ದು ನಾನು ಮುಂಜಾನೆ ಹೋರಿ ಅಂತ ಕರ್ಕೊಂಬಂದಾರ. ಬಾ, ಅಡಿಗೆ ಐತಲ್ಲ? ಅತ್ತೀರ, ಬರ್ರಿಲ್ಲಿ. ಅಲ್ರಿ ಅತ್ತೀರ, ರಾತ್ರೋ ರಾತ್ರಿ ತುಂಬಿದ ಮನೆಯಾಗ ಯಾರ ಏನಾಕಿ ಹಿಂಗೆ ಕರ್ಕೊಂಬಂದು ಮನೆಯಾಗ ಇಟ್ಕೊಳೋದು ಎಷ್ಟು ಸರಿ ರೀ? ನನಗೇನೋ ಚಲೋ ಅನ್ಸಲ್ಲ ನೋಡ್ರಿ. ಒಂಟಿ ಹೆಣ್ಮಗಳು ನಿಂತಿದ್ಲು ರೋಡ್ನಾಗ, ನಿಮ್ಮ ಮಾವರ್ ಕರ್ಕೊಂಬಂದಾರ. ಎಲ್ಲ ಪೂರ್ವಾಪರ ತಿಳ್ಕಂಡ ಕರ್ಕೊಂಬಂದಿರ್ತಾರ. ಏನಾಗೋದಿಲ್ಲ. ಅಲ್ಲಿ ಇದ್ರತ್ತ ಬಾಕ್ಲದ ಹತ್ರ ಕೋಣೆ ಐತಲ್ಲ, ನಾವು ಗೆಸ್ಟ್ ರೂಮ್ ಅಂತ ಇಟ್ಟಿವಲ್ಲ, ಅಲ್ಲಿ ಮಲಗಸು. ಅಲ್ಲಿ ನಿನಗೇನು ಸಿಗೋದಿಲ್ಲ, ತಲೆ ಕೆಡಿಸಬೇಡ. ನಿಮ್ಮ ಮಾವ ಇಲ್ಲೇ ಹಾಲ್ನಾಗ ಮಕ್ಕಂಡಿರ್ತಾನೆ ಇವತ್ತೊಂದಿನ. ಆಕಿ ಮ್ಯಾಗ ಕಣ್ಣು ಇಟ್ಟಿರ್ತಾನೆ. ಎಲ್ಲ ನಿಮ್ಮ ಮಾವ ಗೊತ್ತಾಗತ್ತೆ. ನೀ ಭಾಳ ಶಾಣೆಗೆ ಹಾಕೋ ಹೋಗ್ಬೇಡ. ನಾವು ಹೇಳ್ದಷ್ಟು ಮಾಡು. ಅಡಿಗೆ ಐತಲ್ಲ, ಊಟಕ್ಕೆ ಹೋಗಿ ರೆಡಿ ಮಾಡು. ಈ ಮನ್ಯಾಗ ನಾ ಏನು ಹೇಳಿದ್ರು ಯಾರಿಗೂ ತಲೆಗೆ ಹೋಗಲ್ಲ. ನಾಳೆ ತಲೆಗೆ ಹೋಗಂತದ ಬರ್ತತಲ್ಲ, ಅವಾಗ ಗೊತ್ತಾಗತ್ತೆ. ಆತ್ರಿ, ರೆಡಿ ಮಾಡ್ತೀನಿ ರೀ ಊಟಕ್ಕೆ. ಹಾಳಾಗ್ಬಿಟ್ಟಿನಿ ಹಾಳು ಈ ಮನ್ಯಾಗ. ನೋಡಮ್ಮ ಜ್ಯೋತಿ, ಕೈಕಾಲು ಮುಖ ತಕೊಂಬ. ಪಾಪ, ಯಾವಾಗ ಊಟ ಮಾಡಿದ್ದೆ ಏನ. ನಮ್ಮ ಹಳ್ಳ್ಯಾಗಂಕ್ರು ಏನು ಹೋಟೆಲ್ ಅದು ಇದು ಸಿಗೋದಿಲ್ಲ. ನೀವು ಊಟ ಮಾಡಿದ್ರು ಮಧ್ಯಾಹ್ನ ಊಟ ಮಾಡಿ ಬಿಟ್ಟಿರ್ತಿದ್ದಿ. ಒಂದಿಷ್ಟೇನ್ರ ಎಷ್ಟು ಹೊಟ್ಟೆಗೆ ಹತ್ತತ್ತ ಅಷ್ಟು ಊಟ ಮಾಡಿ ಮಲ್ಕೋ, ಬೆಳಗ್ಗೆದ್ದು ಹೋಗಂತೆಂತ. ಅಲ್ಲಿ ಐತಲ್ಲವ, ಬಾಗಿಲ್ದ ಹತ್ರ ಬಂದಲ್ಲ, ಅಲ್ಲಿ ಒಂದು ಕೋಣೆ ಐತಲ್ಲ, ಅಲ್ಲಿ ಗೆಸ್ಟ್ ರೂಮ್ ಐತಿ. ಆರಾಮಾಗಿ ಏನು ಯೋಚನೆ ಮಾಡ್ಲಾರ್ದಂಗೆ ಮಲ್ಕೋ. ನಿಂಗೆ ಏನೋ ಬೇಕಂದ್ರೂ ಕರಿ, ನಾ ಇಲ್ಲೇ ಇರ್ತೀನಿ.
ಹೋಗವ್ವ, ಮುಖ ತಕೊಂಬ ತಂಗಿ.
ಅಣ್ಣಾರ, ಪರವಾಗಿಲ್ರಿ. ನಂಗೆ ಇಂಥ ರಾತ್ರಿಯಾಗ ಉಳ್ಕೊಳಕ ನೀವು ಸಹಾಯ ಮಾಡಿರಿ. ಆ ಸಹಾಯನ ದೊಡ್ಡದು. ನಿಮ್ಗೆ ಇನ್ನೂ ನಾ ತೊಂದರೆ ಕೊಡ್ಲಾರೆ. ಅಲ್ಲಿ ಹೊರಗ ಇದೈತಲ್ರಿ ವರಾಂಡದಂಥದ್ದು, ಅಲ್ಲೇ ಮಕ್ಕೊಂತೀನಿ. ಒಂದು ಚಾಪಿ ಅಂತದ್ ಕೊಟ್ಟು, ಭಾಳ ತಂಡ ಐತಿ, ಹೊತ್ಕೊಳಕ್ ಒಂದು ಏನಾರ ಕೊಟ್ಬಿಡ್ರಿ. ನಂದು ವೇಲ್ ಐತ್ರಿ, ಅದ್ರ ಥಂಡಿ ಕಮ್ಮಿ ಆಗಲ್ಲಲ್ರಿ. ಅದಕ್ಕೆ ಇನ್ನೇನು ಬ್ಯಾಡ್ರಿ, ನಂಗೆ ಊಟ ಪಾಠ ಬೇಡ. ಆಗ್ಲೇ ನಿಮಗೆ ಜಗ್ಗ ತೊಂದರೆ ಕೊಟ್ಟಿನಿ, ಮತ್ತೆ ಇನ್ನೂ ತೊಂದರೆ ಕೊಡಕ್ ನಾ ತಯಾರಿಲ್ರಿ ಅಣ್ಣಾರ. ಅಕ್ಕಾರ, ತಪ್ಪು ತಿಳ್ಕೊಬ್ಯಾಡ್ರಿ, ಬೇಡ, ನಾ ಅಲ್ಲೇ ಇರ್ತೀನಿ.
ನೋಡವ್ವ ತಂಗಿ, ಇದ್ರಾಗ ನಮಗೆ ತೊಂದರೆ ಏನಿಲ್ಲ. ನಮ್ಮದು ಜಮೀನ್ದಾರ್ ವಂಶ, ನಾವು ಗೌಡ್ರು, ನಾವೆಲ್ಲಾನು ಗೌಡಿಕೆ ಮಾಡೀವಿ. ನಮ್ಗೆ ಹಸ್ತ್ ಬಂದವ್ರಿಗೆ ಅನ್ನ ಕೊಡೋದಂದ ಗೊತ್ತಿರೋದು. ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಊಟ ಮಾಡು. ನಾನು ಸೊಸಿ ಹಚ್ಕೊಂಬರ್ತಾಳೆ. ಊಟ ಮಾಡಿ ಆರಾಮಾಗಿ ಕಣ್ತುಂಬ ನಿದ್ದೆ ಮಾಡು. ನಿನ್ಗೆ ಇಲ್ಲಿ ಯಾರೂ ಏನೂ ತೊಂದರೆ ಮಾಡಲ್ಲ, ಆಯ್ತಾ? ಆಗಲೇ ನೋಡು, 9:30 ಆಗೈತಿ. ನಮ್ಮ ಮನೆಗೆ ಎಲ್ಲರೂ ಮಕ್ಕೊಂಡಿರ್ತಾರೆ. ಯಾಕಂದ್ರೆ ಮುಂಜಾನೆ ಹುಡುಗರು ಸಾಲಿ, ಲಘು ಮಕ್ಕೊಂಡು ಲಘು ಏಳ ರೂಢಿ ಐತಿ.
ಅವ್ವ, ಏನಾತ್ ಬೇ? ಅಪ್ಪ ಬಂದೇನ?
ಇವ್ರು ಯಾರು? ನೀ ಯಾಕೆ ಮಕ್ಕೊಂಡಿಲ್ಲ? ಬಾ. ಇಲ್ಲವಾ, ಹಂಗ ಬಂದೆ, ನೇನ ಬಾಯಕ್ಕಿತ್ತಲ್ಲ, ಅಪ್ಪ ಬಂದೇನ ಅಂತನ ಕೇಳೋಣ ಅಂತನ ಬಂದೆ. ಇವರು ಏನಿಲ್ಲ, ಬಸ್ ತಪ್ಪಿಸ್ಕೊಂಡಾರಂತ, ಅದಕ್ಕೆ ಬಂದಾರ. ಇವತ್ತೊಂದಿನ ಇದ್ದು ಹೋಗ್ತಾರೆ. ಹ್ಞೂ, ಆತವ. ಇವರು ನಿಮ್ಮ ಮಗಳು, ಅವರು ನಿಮ್ಮ ಸೊಸೆ ಅನ್ರಿ? ಹೂನವ ಜ್ಯೋತಿ, ಈಕಿ ನನ್ನ ಮಗಳು, ಒಬ್ಬೇಕೆ ಮಗಳ, ಮೂರು ಮಂದಿ ಗಂಡು ಮಕ್ಳು. ಮೂರು ಗಂಡು ಮ್ಯಾಗ ಒಂದು ಹೆಣ್ಣು ಆಬಾರ್ದು ಅಂತಾರ, ಮನೆಗೆ ಒಳ್ಳೇದಲ್ಲ ಅಂತಾರ. ಏನ್ ಮಾಡ್ತಿ, ಮೂರು ಗಂಡು ಮ್ಯಾಗ ಒಂದು ಹೆಣ್ಣು ಆತ. ಬಂಗಾರದಂತ ಮಗಳು, ಒಬ್ರಿಗೆ ಏನು ನೋವು ಮಾಡ್ದಕ್ಕೆಲ್ಲ. ಅಲ್ಲಿ ಇಲ್ಲೇ ಕೊಟ್ಟಿದ್ವಿ, ಈಗ ಒಂದು 2 ದಿನ ಇರಕ್ ಬಂದ. ಹೌದ್ರಿ ಆಂಟಿ, ಹೆಣ್ಣಂದ್ಮ್ಯಾಗ ತವ್ರ ಮನೆ ಇರಬೇಕು, ಅಂತಮ್ಗಳು ಇರಬೇಕು, ಬೆನ್ನಿಂದ ಬಿದ್ದಿರೋರು ಇರಬೇಕು, ಕಷ್ಟ ಸುಖ ಅಂದಾಗ ಕೇಳಬೇಕು ಖರೆ. ಯಾಕವ್ವ, ಏನದ ತ್ರಾಸ ಐತೆ ತಂಗಿ? ಹಂಗೇನ್ರಿದ್ರೆ ಹೇಳ್ಕೊ, ನಿನ್ ತಾಯಿ ಅನ್ಕೋ. ಯಾಕೆ, ಏನಾತ? ಅವ್ವ, ಅವ್ರು ಊಟ ಮಾಡ್ಯಾರ ಇಲ್ಲ, ನಾ ಹೋಗಿ ಉಣ್ಣಕ್ಕೇನ್ರ ತಗೊಂಡ್ ಬರ್ತೀನಿ ಅವ್ರಿಗೆ. ಅದ ನಿಮ್ಮ ಅತ್ತಿಯಮ್ಮ ಹೋದ್ಲವ, ತಗೊಂಡ್ ಬರ್ತೀನಿ ಅಂತಂದು ಹೋದ್ಲಂದ್ರ ಹೋಣಿ ಉಳ್ವಿನ ಹಾಕಿದ. ಆತ ನೋಡೋಗೊಂದಿಟ್ಟು ತೊಂಬ, ಅಡಿಗೆ ಮನೆಗೆ ಏನೈತಿ ಏನಿಲ್ಲ ನೋಡೋಗು. ಹ್ಞೂ ಆತವ, ತಗೊಂಬರ್ತೇನೆ. ಏನಿಲ್ರಮ್ಮ, ಏನಿಲ್ಲ. ಅಷ್ಟು ಹೇಳಿದ್ರಲ್ಲ, ಅಷ್ಟು ಹೇಳಿ ನನ್ನನ್ನು ಈ ಮನ್ಯಾಗ ಇಟ್ಕೊಂಡ್ರಲ್ಲ, ನಂಗೆ ಅಷ್ಟು ಸಾಕು, ಅಷ್ಟು ಸಾಕು. ಇನ್ನಂತ ದೃಷ್ಟಿದೆಲ್ಲ ಕತಿ ಕೇಳಿ ನಿಮಗೆ ಹೇಳಿ ನಿಮ್ಗೆ ಯಾಕೆ ನಾ ಬೇಜಾರು ಮಾಡಲಿ? ನಂಗೆ ಇಷ್ಟ ಇಲ್ಲ. ಖರೆ ಹೇಳ್ಬೇಕಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಹಶು ಆಗ್ಬಿಟ್ಟೈತಿ. ಆದರೂ ಕೇಳಾಕ ಸ್ವಾಭಿಮಾನ ಅಡ್ಡ ಬರ್ತಲ್ರಿ, ಅದಕ್ಕೆ ಬೇಡಂದೆ. ಉಪಕಾರ ಆತು, ಭಾಳ ಉಪಕಾರ ಆತು.
ಆತವ ಆತ, ಊಟ ಮಾಡು. ಮುಂಜಾನೆ ಎದ್ದು ನಿನ್ ಬಸ್ ಹತ್ತಿಸ್ತೀನಿ, ನೀವು ಊರ್ ಕಡೆ ಹೋಗಂತಂತ. ಹೋಗು, ಮಕ್ಕ ಹೋಗೀಗ.
ಜ್ಯೋತಿ ಅವರೇ, ನಿಮ್ಗೆ ರೊಟ್ಟಿ ಪಲ್ಯ ನಡಿತೈತಲ್ರಿ? ಸ್ವಲ್ಪ ಅನ್ನ ಐತಿ, ಊಟ ಮಾಡುವಂತ್ರಿ ಅಂತ. ಹಾಂ, ಹ್ಞೂ ರೀ, ನಡಿತೈತಿ. ಆರಾಮಾಗಿ ಊಟ ಮಾಡ್ರಿ, ನೀರು ತೊಗೊಂಬರ್ತೇನೆ. ಹ್ಞೂ, ಏನು ನಾಚ್ಕೋಬೇಡ್ರಿ, ನಿಮ್ಮ ಮನೆ ಅನ್ಕೊಳ್ರಿ. ಆಯ್ತ್ರಿ? ಹ್ಞೂ ರೀ, ಆತ್ರಿ. ಭಾಳ ಉಪಕಾರ ಆತು. ಊಟವಾದ ಮೇಲೆ ಜ್ಯೋತಿ ಅವರೇ, ಬರ್ರಿ, ನಿಮ್ಗೆ ತೋರಿಸ್ತೀನಿ ರೂಮ್. ನೀವು ಅಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ರಿ. ಹಾಂ.
ಕರ್ಕೊಂಡೋಗು, ಕರ್ಕೊಂಡೋಗು.
ರೀ, ಮತ್ತೆ ಆಕಿ ಇದ್ಲಂತ ನಾ ಏನೂ ಕೇಳಲಿಲ್ಲ. ಯಾರು ಆಕಿ? ಎಲ್ಲಿ ಸಿಕ್ಕಲ್ ನಿಮಗ? ಆ? ಅಲ್ಲ, ಹಂಗತ ರೋಡ್ನಾಗ ಇದ್ದಾರನ್ನೆಲ್ಲ ಮನೆ ಕರ್ಕೊಂಬಂದ್ರೆ ಹೆಂಗಂತೀನಿ ನಾನು?
ನೋಡ್ ಸವಿತಾ, ನನಗ ನಿನ್ನ ಕಾಳಜಿ ಅರ್ಥ ಆಗತ್ತ, ನಂಗೆ ಅರ್ಥ ಆಗಲ್ಲ ಅಂತಲ್ಲ. ಆದ್ರ ಇಂಥ ರಾತ್ರಿಯಾಗ ಒಂಟಿ ಹೆಣ್ಣು, ನಾನು ಆಜು ಬಾಜು ನೋಡ್ದೆ, ನನಗೆ ಯಾಕೆ ಬಿಡು, ಈಗ ಬ್ಯಾರೆದಕ್ಕೂ ನಿಂತಿರ್ತಾರಲ್ಲ, ಯಾರಿಗಾರ ಗಂಡ್ಮಕ್ಳಿಗೆ ಕಾಯ್ತಿರ್ತಾರ ಅಂತ ಸುಮ್ಮನೆ ಬರಕತ್ತಿದ್ದೆ ನನಗೆ ಯಾಕಂತ. ಆದ್ರೆ ಆಕಿ ಪಾಪ ಹೆದ್ರಿದ್ಲು, ಅಣ್ಣಾರ ಅಂತ ಕರೆದ್ಲು, ನಾನು ಅದಕ್ಕೆ ನಿಂತೆ. ಮತ್ತು ನನ್ನನ್ನು ಯಾರ ಲೂಟಿ ಮಾಡಕ್ ಬರ್ತಾರನೋ ಅಂತ ಹೆದರಿಕೊಳಕ ಇದು ನಮ್ಮ ಹಳ್ಳಿ, ದಿನಾ ಬೆಳಗಾದ್ರೆ ನಾವು ಅಡ್ಡಾಡೋ ಜಾಗ. ನಮಗಂಥವೆಲ್ಲ ಹೆದರಿಕೆ ಏನು ಇದ್ದಿದ್ದಿಲ್ಲಲ್ಲ. ಧೈರ್ಯ ಮಾಡಿ ನೋಡ್ದೆ, ಏನು ಕಾಣಲಿಲ್ಲ. ಬರ್ತೀನವ ನಮ್ಮ ಊರಿಗೆ ಅಂದೆ, ಬರ್ತೀನಿ ಅಂದ್ಲು. ಹೆದ್ರಿದ್ ಮಾತ್ರ ನಿಜ. ಸೋಮನಹಳ್ಳಿಗೆ ಅಂದ್ಲು. ಸೋಮನಹಳ್ಳಿಗಂಕರು ಬಿಡೋಕ್ಕಾಗಲ್ಲ, ನಮ್ಮ ಊರಿಗೆ ಬಿಡ್ಬೋದು. ನಮ್ಮ ಊರಿಗೆ ಮತ್ತೆ ಆಕಿ ಗೊತ್ತಿದ್ದರೆ ಇರ್ಬೇಕಲ್ಲ. ಮತ್ತು ನಾವು ಮನ್ಯಾಗ ಮೂರು ಮಂದಿ ನಾಲ್ಕು ಮಂದಿ ಗಂಡ್ಮಕ್ಳು ಅದೀವಿ, ಎಲ್ಲ ಅದೀವಿ. ಆಮೇಲೆ ಹಂಗೆ ನಾನು ಸುಮ್ಮನೆ ಬರಲಿಲ್ಲ. ನನ್ನ ಫ್ರೆಂಡ್ ಅದಾನಲ್ಲ ಸೋಮಶೇಖರ, ಅವ್ನು ಫೋನ್ ಮಾಡಿದೆ.
ಓ, ಅದ ಅನ್ಕೊಂಡ್ ನಾನು, ಹಂಗೆ ನೀವು ಕರ್ಕೊಂಡ್ ಬರಲ್ಲ, ಈಗಿನ ಕಾಲದಾಗ ನಂಬದ್ ಕಷ್ಟ ಅಂತಂದು. ಏನಂದ್ರು ಅಣ್ಣ?
ಹಿಂಗಪ್ಪ ದೋಸ್ತ, ಹಿಂಗಿಂಗ ಒಬ್ಬಾಕಿನ ಕರ್ಕೊಂಬಂದು ಇಟ್ಕೊಂಡಿನಿ, ಮತ್ತೆ ಹೆಂಗ ಅಂದೆ. ಯಾಕೋ, ನಿನ್ಗೆ ಯಾಕೆ ಬೇಕು, ಪೊಲಿಟಿಷನ್ ಕರ್ಕೊಂಬಂದ್ಬಿಡು ಅಂದ. ನಾನು ಇಲ್ಲಪ್ಪ ಪರವಾಗಿಲ್ಲ, ಒಂದು ಸರಿ ನೀ ಬಂದು ಹೋಗಂದೀನಿ. ಆತು ಬರ್ತೀನಿ ನಾನು, ಒಂದು 10-15 ನಿಮಿಷ ಕೊಟ್ಟು ಡ್ಯೂಟಿ ಮುಗಿಸ್ಕೊಂಡ್ ಬರ್ತೀನಿ ಅಂದಾನ. ಬರ್ತಾನ. ನಾನೆಲ್ಲ ಅದ್ರದ್ದು ಯೋಚನೆ ಮಾಡಬೇಡ, ನೀ ತಲೆ ಕೆಡಿಸ್ಬೇಡ, ಆರಾಮ್ ಇರಲಿ. ಹ್ಞೂ ನಡಿ, ನೀ ಮಲ್ಕೋ, ನಾ ಇಲ್ಲೇ ಇರ್ತೀನಿ. ಮತ್ತು ಅಪರಿಚಿತರ ಮನ್ಯಾಗ ಇಟ್ಕೊಂಡು ನಮ್ಮದು ಕಷ್ಟ ಅಲ್ಲ.
ಹ್ಮ್, ಮಾತವ್ರಿ, ಹಂಗ ಮಾಡ್ರಿ.